ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುತ್ತಿರುವ ರೈತರ ಏಳನೇ ದಿನದ ರೈತರ ಪ್ರತಿಭಟನಾ ಸ್ಥಳಕ್ಕೆ ಸಂಧಾನಕ್ಕೆಂದು ಸಚಿವ ಎಚ್ ಕೆ ಪಾಟೀಲ್ ಆಗಮಿಸಿ ಸಂಧಾನ ಸಫಲವಾಗದ ಕಾರಣ ಸಂಧಾನ ವಿಫಲವಾಯಿತು. ನಂತರ ಎಚ್ ಕೆ ಪಾಟೀಲ್ ಅವರು ವಾಪಸ್ಸಾಗುವ ವೇಳೆ ಕಾರು ತಡೆದು ರೈತರು ಅರೆಬೆತ್ತಲೆಯಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ.
ಮುಖ ಹಚ್ಚಿ ಗೌರವ ಸಾವ, ಯಾಕಂದ್ರ ನಿಮಗೆ ಸಮಾಧಾನ ಇಲ್ಲ, ಅದು ಹುಲಿಗಳು ಗಟ್ಟಿರ್ತಾವ. ಆ ಏ ಹೌದಾ, ಮ್ಯಾಗ ಕೊಂಡ್ಲಿ ಅವ್ರು ಬಂದ್ ರೊಟ್ಟಿ ತಗೊಂಡ್ ಗಂಡ ಮಕ್ಕಳೆಲ್ಲ ಎದ್ದು ಹೊರಗೆ ಬರ್ರಿ. ಬೇಡ, ಇಲ್ಲೇ ಬಂದು ಹೋಗ್ರಿ. ಹೌದು. ಏ ಕರ್ಣ, ಒಂದ್ ಸ್ವಲ್ಪ ಶಿಫ್ಟ್ ಆಗ್ರಲ್ಲ ನೀವು. ತೊಡೆ ಲೀಡರ್ಗಳು ಒಂದ್ ಸ್ವಲ್ಪ ಶಿಫ್ಟ್ ಆಗ್ರಿ, ಯಾಕಂದ್ರೆ ರೊಟ್ಟಿ ಬುತ್ತಿಗಳು ವಿಡಿಯೋ ತಲೆ ಮೇಲೆ ಇಟ್ಕೊಂಡು ವಿಡಿಯೋದು ಆ ರಾಜ್ಯದ ಮುಖ್ಯಮಂತ್ರಿ ಅದು ನೋಡ್ಬೇಕ ರೊಟ್ಟಿ ಅದು.
ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಡ್ರಿ ಮ್ಯಾಗ. ದಯಮಾಡಿ ಎಲ್ಲಾರು ಹೆಣ್ಮಕ್ಳಿಗೆ ಬರ್ಲಿ, ನೀವು ಹೋರಾಡಿ ಹೆಣ್ಮಕ್ಳು ಬರ್ಲಿ.
ಬಾಗಲಕೋಟೆ.
ಗುರ್ಲಾಪುರದಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಚಿವ ಎಚ್ ಕೆ ಪಾಟೀಲ್ ಮುಖ್ಯಮಂತ್ರಿಗಳ ಜೊತೆ ರೈತ ಮುಖಂಡರ ಸಭೆ ನಡೆಸಿ ಶುಕ್ರವಾರ ನ್ಯಾಯ ಒದಗಿಸುವ ಪ್ರಯತ್ನ ಮಾಡುವುದಾಗಿ ಹೇಳಿದರು.
ಏ ಕಾ ತೆಗೆ ತೆಗಸ್ರಿ ತಗಸ್ರಿ.
ಸಚಿವರ ಮಾತಿಗೆ ಸ್ಪಂದನೆ ನೀಡದ ರೈತರು ತಮ್ಮ ಹೋರಾಟ ಮುಂದುವರಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ಸಂಧಾನ ಯಶಸ್ವಿಯಾಗದೆ ಸಚಿವರು ವಾಪಸ್ ತೆರಳುವ ವೇಳೆ ಅವರ ಕಾರಿಗೆ ಮುತ್ತಿಗೆ ಹಾಕಿದ ರೈತರು ಆಕ್ರೋಶ ಹೊರಹಾಕಿದರು. Ramesh Kamble, nine live news, Raybag.